Hi, welcome to YoYo Kannada. ಸ್ಯಾಂಡಲ್ವುಡ್ನಲ್ಲಿ ದಾಖಲೆ ಸೃಷ್ಟಿಸಿರುವ ಅಪ್ಪು ಅಭಿನಯದ raajakumara ಚಿತ್ರವು ಟಾಲಿವುಡ್ಗೆ ರೀಮೇಕ್ ಆಗಲಿದೆ ಎನ್ನುವ ಮಾತುಗಳು ಬಹಳ ದಿನಗಳಿಂದ ಕೇಳಿಬರ್ತಾ ಇವೆ. ಈ ನಡುವೆ ಟಾಲಿವುಡ್ಗೆ ರೀಮೇಕ್ ಆಗಲಿರುವ raajakumara ಸಿನಿಮಾಕ್ಕೆ ಜೂನಿಯರ್ ಎನ್ಟಿಆರ್ ನಾಯಕ ನಟನಾಗಿ ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. raajakumara ಸಿನಿಮಾ ರೀಮೇಕ್ ರೈಟ್ಸ್ಗೆ ಟಾಲಿವುಡ್ನಲ್ಲಿ ಭಾರಿ ಬೇಡಿಕೆ ಇದ್ದು, ನಟ ಜೂನಿಯರ್ ಎನ್ಟಿಆರ್ ಈ ಚಿತ್ರ ರೀಮೇಕ್ ಮಾಡಲು ಆಸಕ್ತಿ ತೋರಿಸಿದ್ದಾರೆ ಎನ್ನುತ್ತಿವೆ ಮೂಲಗಳು. ಇನ್ನು ತೆಲುಗಿನಲ್ಲಿಯೂ ಸಂತೋಷ್ ಆನಂದ್ ರಾಮ್ ಅವರೇ ಈ ಚಿತ್ರವನ್ನ ನಿರ್ದೇಶಿಸಲಿದ್ದು, ಎನ್ಟಿಆರ್ ತುಂಬಾ ಪ್ರತಿಭಾವಂತ ನಟ. ಇನ್ನು ಚಿತ್ರರಂಗದಲ್ಲಿ ಅವರ ಕುಟುಂಬದ ಬಗ್ಗೆ ಗೊತ್ತೇ ಇದೆ. ನಮ್ಮ ಚಿತ್ರದಲ್ಲಿರುವ ಕೌಟುಂಬಿಕ ಮೌಲ್ಯಗಳಿಗೆ ಅನುಗುಣವಾಗಿ ಅವರು ನಮ್ಮ ನಾಯಕರಾದರೆ ತುಂಬಾ ಸಂತೋಷವಾಗುತ್ತೆ. ಆದಷ್ಟು ಬೇಗ ಇದರ ಬಗ್ಗೆಯ ಮಾಹಿತಿಯನ್ನು ನೀಡುವುದಾಗಿ ಅವರು ಹೇಳಿದ್ದಾರೆ. ಇನ್ನು raajakumara ಟಾಲಿವುಡ್ನಲ್ಲಿ ಯಾವ ಹೆಸರಿನಿಂದ ಹೊರಬರಲಿದೆ ಅಂತ ಕಾಯಬೇಕಿದೆ.